ಸರ್ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ವತಿಯಿಂದ ನೀವು ಒಂದು ಒಳ್ಳೆ ರೀತಿಯಲ್ಲಿ ಯೋಗವನ್ನು ತರಬೇತಿ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೀರಾ, ಅದ್ರ ಕುರಿತಾಗಿ ಏನು ಹೇಳ್ತೀರಾ ಸರ್?
ಎಸ್ ಮೇಡಮ್, ಇವತ್ತು ನಮ್ಮ ವೈದ್ಯ ಯೋಗಶಾಲೆ ವತಿಯಿಂದ ಹಾಗೂ ನಾವು ನಮ್ಮ ರಾಜ್ಯ ಸರ್ಕಾರ ನೌಕರರ ಸಂಘದ ವತಿಯಿಂದ ಕಳೆದ ಮಾರ್ಚಲ್ಲಿ ನಡೆತಕ್ಕಂತಹ ಜಿಲ್ಲಾ ಮಟ್ಟದ ಒಂದು ಕ್ರೀಡಾಕೂಟದಲ್ಲಿ ಯೋಗ ವಿಭಾಗದಲ್ಲಿ ಭಾಗವಹಿಸಿ ಅಲ್ಲಿ ನಾವು ಸ್ಥಾನವನ್ನು ಪಡೆದುಕೊಂಡು ಈಗ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೇವೆ. ಈಗ ನಾಳೆಯಿಂದ 3 ದಿನಗಳ ಕಾಲ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘದ ವತಿಯಿಂದ ನಡೆಯಲಿರುವ 3 ದಿನಗಳ ರಾಜ್ಯ ಮಟ್ಟದ ಕ್ರೀಡಾಕೂಟ ಬೆಂಗಳೂರಲ್ಲಿ ಆಯೋಜಿಸಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ bailhongal ಸರ್ಕಾರಿ ನೌಕರ ಸಂಘದ ಸರ್ಕಾರಿ ನೌಕರರು ಅದರಲ್ಲಿ ಭಾಗವಹಿಸ್ತಿದ್ದೇವೆ. ಹೀಗಾಗಿ ನಮಗೊಂದು ಖುಷಿ ಇದೆ ಅದು. ಹೀಗಾಗಿ ಇವತ್ತೇ ನಾವು ರಾತ್ರಿ ಅಲ್ಲಿಗೆ ಪ್ರಯಾಣ ಬೆಳೆಸ್ತಿದ್ದೇವೆ. ನಾಳಿನ 3 ದಿನಗಳ ಕಾಲ ಅಲ್ಲಿದ್ದು ಆ ಒಂದು ಯೋಗ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದೇವೆ.
ಸರ್, ನಿಮಗೆ ಯೋಗ ತರಬೇತಿಯನ್ನು ನೀಡಿದಂಥ ನಿಮ್ಮ ಗುರುಗಳಾದ ಸಂಗಮೇಶ್ ಸವದತ್ತಿಮಠ ಅವ್ರ ಕುರಿತಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಖಂಡಿತ, ಯಾಕಪ್ಪ ಅಂತಂದ್ರೆ ಇವತ್ತು ನಾವು ಈ ಒಂದು ಯೋಗ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಾವು ಇಷ್ಟೊಂದು ಆತ್ಮವಿಶ್ವಾಸದಿಂದ ಆ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಒಂದು ಪ್ರಶಸ್ತಿಯನ್ನು ಪಡ್ಕೋಬೇಕಂದ್ರೆ ನಮ್ಮ ವೈದ್ಯ ಗುರುವಾಗಿರ್ತಕ್ಕಂಥ ಸಂಗಮೇಶ್ ಸವದತ್ತಿಮಠ ಸರ್ ಅವರ ಕಾಣಿಕೆ ಭಾಳ ದೊಡ್ಡದಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಈ ಯೋಗ ಅಂತಕ್ಕಂಥದ್ದು ಒಂದು ಕೇವಲ ಒಂದು ನೀರಿನ ಗುಳ್ಳೆ ಅಲ್ಲ, ಇದೊಂದು ಸಾಗರ ಇದ್ದ ಹಾಗೆ. ಆ ಸಾಗರದಲ್ಲಿ ನಾವೇನು ಅಂಬೆಗಾಲು ಇಡ್ತಾ ಇದ್ದೇವೆ. ಆದರೂ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ನಮಗೆ ಆ ಒಂದು ಯೋಗ ಒಂದು ತರಬೇತಿ ಸಿಕ್ಕಿದೆ. ಅದರ ಒಂದು ಲಾಭವನ್ನು ಪಡ್ಕೊಂಡು ನಾವು ಈ ಒಂದು ಯೋಗ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೇವೆ. ಅದರ ಸಂಪೂರ್ಣವಾಗಿರ್ತಕ್ಕಂಥ ಕೊಡುಗೆ ನಮ್ಮ ಸಮಾಜ ಸರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
Okay sir.
ನನ್ನ ಹೆಸರು ಜ್ಯೋತಿ ಪುಟ್ಟೇವಾಡಿ.
ಹೌದಾ, ತಮ್ಮ ವೃತ್ತಿ?
ನಾನು ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಮೇಡಮ್, ಯೋಗದ ಕುರಿತಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಆಲ್ರೆಡಿ ನೀವು ಯೋಗ ತರಬೇತಿ ತಗೊಂಡಿದ್ದೀರಾ, ಸೆಲೆಕ್ಟ್ ಕೂಡ ಆಗಿದ್ದೀರಾ.
ಯೋಗದಿಂದ ರೋಗ ಮುಕ್ತಿ ಅನ್ನುವಂಥ ಮಾತಿನಂತೆ ನಾವು ಯೋಗವನ್ನು ನಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಂಡಿದ್ರೆ ನಾವು ಎಲ್ಲ ರೋಗಗಳಿಂದ ನಮ್ಮ ಮಾನಸಿಕ ನೆಮ್ಮದಿಯುತ ಜೀವನವನ್ನು ನಡೆಸಲು ಇದು ಸಹಕಾರಿ ಅನ್ನೋದು ನಮ್ಗೆ ಗುರುಗಳ ಮಾರ್ಗದರ್ಶನದಿಂದ ಇದು ಸಿಕ್ಕಿದೆ ಮೇಡಮ್.
ನನ್ನ ಹೆಸರು ರಶ್ಮಿ ಜೋಶಿ ಅಂತ ಹೇಳ್ಬಿಟ್ಟು ನಾನು ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕಿಯಾಗಿ ವರ್ಕನ್ನು ಮಾಡ್ತಾ ಇದ್ದೀನಿ.
ಮೇಡಮ್, ಈ ನೀವೊಂದು ಯೋಗ ಒಂದು ತರಬೇತಿಯನ್ನು ಪಡ್ಕೊಂಡಿದ್ದೀರಾ, ಇದರಿಂದ ನಿಮ್ಗೆ ತುಂಬಾ ಹೆಲ್ಪ್ ಆಗಿರುತ್ತೆ. ಯಾಕಂದರೆ ಮಕ್ಕಳು ಕೂಡ ನೀವು ಈ ಜ್ಞಾನವನ್ನು ಪಸರಿಸಬಹುದು. ಅದ್ರ ಕುರಿತಾಗಿ ಏನು ಹೇಳ್ತೀರಾ?
ನಾವು ದಿನನಿತ್ಯ ಈಗ ಜಾಬಿಗೆ ಹೋಗ್ತಿದ್ದೀವಿ ಅಂತಂದರೆ ನಮ್ಗೆ ಸ್ಟ್ರೆಸ್, ಮನೆಯಿಂದನೂ ಸ್ಟ್ರೆಸ್ ಇರುತ್ತೆ, ಇಲಾಖೆಯಿಂದನೂ ಸ್ಟ್ರೆಸ್ ಇರುತ್ತೆ. ನಾವು ಯೋಗಕ್ಕೆ ಬರ್ತಾ ಇದ್ದಾಗಿಂದ ನಮ್ಗೆ ಹಲವಾರು ರೋಗಗಳು, ಮಾನಸಿಕವಾಗಿ ಆಗಲಿ ದೈಹಿಕವಾಗಿ ಆಗಲಿ, ಸೊ ಹಲವಾರು ರೋಗಗಳು ಕಡಿಮೆ ಆಗ್ಯಾವ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ಮಕ್ಕಳೊಂದಿಗೆ ಯಾವ ರೀತಿ ಬೆರಿಬೇಕು, ಮಕ್ಕಳನ್ನ ಯಾವ ರೀತಿ ನಾವು ಚಟುವಟಿಕೆಯಲ್ಲಿ ತೊಡಗಿಸ್ಕೋಬೇಕು ಅನ್ನೋದ್ರಿಂದ ನಮ್ಗೆ ಈ ಯೋಗದಿಂದ ಗೊತ್ತಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you.
ಅಂತ ಹೇಳಿ ನಾನು ಇಲ್ಲಿ ಸರ್ಕಾರಿ ಶಾಲಾ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಾನು ಕೂಡ ಈ ಒಂದು ಯೋಗ ಸ್ಪರ್ಧೆಯಲ್ಲಿ ಭಾಗವಹಿಸಿ ಜಿಲ್ಲಾ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೇನೆ.
Okay sir, thank you sir.
ನಮಸ್ತೆ. bailhongal ಸರ್ಕಾರಿ ಆಸ್ಪತ್ರೆಯಲ್ಲಿ ವಾಹನ ಚಾಲಕರಾಗಿ ಕಾರ್ಯನಿರ್ವಹಿಸುತ್ತಿದ್ದೇವೆ. ಈಗ ಸವದತ್ತಿ ಸರ್ ಯೋಗ ಕ್ಲಾಸಲ್ಲಿ ಒಂದು ಎಲ್ಲ ತರಬೇತಿಯನ್ನು ಪಡೆದು ಇವಾಗ ಜಿಲ್ಲಾ ಮಟ್ಟದಲ್ಲಿ ಯೋಗ ಸ್ಪರ್ಧೆಯನ್ನು ಭಾಗವಹಿಸ್ಲಿಕ್ಕೆ ಹೋಗ್ತಾ ಇದ್ದೇವೆ. ಈಗ ತುಂಬ ಖುಷಿ ಆಗುತ್ತೆ.
Okay.
Thank you madam.
ರಾಜ್ಯ ಮಟ್ಟಕ್ಕೆ.
ರಾಜ್ಯ ಮಟ್ಟಕ್ಕೆ.
Congratulation sir.
Thank you madam.
ತಮ್ಮ ಹೆಸರು?
ನಮಸ್ಕಾರ, ನಾನು ಶಂಕರ್ ಏಳೂರು ಅಂತ. ನಮ್ಮದು ವೃತ್ತಿ ಬಿಸ್ನೆಸ್ಸು. ನಾವು ಯೋಗ ತರಬೇತಿಯಲ್ಲಿ, ನಮ್ಮ ಸಂಗಮೇಶ್ವರ ಯೋಗ ತರಬೇತಿಯಲ್ಲಿ ತುಂಬ ದಿವಸದಿಂದ ಮಾಡ್ತಾಯಿದ್ದೀವಿ. ಅದಕ್ಕೆ ಯೋಗ ಮಾಡೋದ್ರಿಂದ ನಮಗೆ ಸ್ವಲ್ಪ ಸಂತೋಷ. ಅದಕ್ಕೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೀವಿ, ಹೋಗ್ತಾಯಿದ್ದೀವಿ.
Okay okay sir, thank you sir. ತಮ್ಮ ಹೆಸರು?
ನಮಸ್ಕಾರ ಮೇಡಮ್, ನನ್ನ ಹೆಸರು PM ನಿಕ್ಕಮ್ನವ್ರು ಅಂತೇಳಿ.
ಹಾಂ
ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರು.
ಹಾಂ ಸರ್.
ನಾವು ಕೂಡ ಯೋಗ ತರಬೇತಿಯನ್ನು ಪಡೆದು ಇವತ್ತು ಇನ್ನು ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾಗಿ ರಾಜ್ಯ ಮಟ್ಟದಲ್ಲಿ ಭಾಗವಹಿಸ್ತಾ ಇದ್ದೀವಿ.
Okay sir, congratulation sir.
Thank you.
ತಮ್ಮ ಹೆಸರು?
ನಮಸ್ಕಾರ ಮೇಡಮ್, ನನ್ನ ಹೆಸರು ವಿಠ್ಠಲ್ ಹುಣಸಿಗಟ್ಟಿ ಅಂತೇಳಿ.
ಹ್ಞೂ
ನಾವು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಗುರುಗಳ ಮಾರ್ಗದರ್ಶನದಲ್ಲಿ ಜಿಲ್ಲಾ ಮಟ್ಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದು ಈಗ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಆ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದೇನೆ.
okay sir, thank you.
ನಮಸ್ಕಾರ, ನನ್ನ ಹೆಸರು ರಶ್ಮಿ ಜೋಶಿ ಅಂತ. ನಾನು ಪಟ್ಯಾಳ್ KS ಅಲ್ಲಿ ಶಿಕ್ಷಕಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸುಮಾರು ಒಂದು ವರ್ಷದಿಂದ ನಾನು ಯೋಗ ಗುರುಗಳ ಹತ್ತಿರ ಯೋಗಕ್ಕೆ ಬರ್ತಾ ಇದ್ದೀನಿ. ಈಗ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡ್ಕೊಂಡು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಅಲ್ಲಿ ಸ್ಪರ್ಧೆಯನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ.
Okay ma'am, thank you.
ನಮಸ್ತೆ ಮೇಡಮ್, ನನ್ನ ಹೆಸರು ಶ್ರೀಮತಿ ಜ್ಯೋತಿ ಮುಂಡೇವಾಡಿ. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ರಿದಮಿಕ್ ಯೋಗ ಈ ವಿಭಾಗದಲ್ಲಿ ನಾನು ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಈಗ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೇನೆ. ಅದಕ್ಕೆ ಸೂಕ್ತವಾದಂತಹ ಎಲ್ಲ ಮಾರ್ಗದರ್ಶನವನ್ನು ನಮ್ಮ ಯೋಗ ಶಾಲೆಯ ಗುರೂಜಿಯವರು ನಮಗೆ ಸರಿಯಾದ ರೀತಿಯಲ್ಲಿ ನೀಡಿದ್ದಾರೆ ಮೇಡಮ್.
ಹಾಂ, ಓಕೆ, thank you sir.
ಧನ್ಯವಾದಗಳು.
ತಮ್ಮ
ನಮಸ್ಕಾರ ಮೇಡಮ್, ನಾನು ಶ್ರೀ ಬಸನಗೌಡ ತಿಗಡಿ ಅಂತೇಳಿ. ನಾವು ನಮ್ಮ ಗುರುಗಳಾದ ಡಾಕ್ಟರ್ ಸೌಂದರ್ತಿ ಮಠ್ ಸರ್ ಅವರ ಮಾರ್ಗದರ್ಶನದಲ್ಲಿ ಯೋಗವನ್ನು ಪಡೆದುಕೊಂಡು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿ ರಿದಮಿಕ್ ಯೋಗದಲ್ಲಿ ಪ್ರಥಮ ಸ್ಥಾನ ಪಡೆದು, ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಅಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. Thank you.
Thank you sir. ತಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಬೈಲಪ್ಪನವ್ರು ಅಂತೇಳಿ. ನಾನು ಸರ್ಕಾರಿ ನೌಕರಿ ಮಾಡ್ತೀನಿ, ಸಮಾಜ ಕಲ್ಯಾಣ ಇಲಾಖೆ ಕಾರ್ಯನಿರ್ವಹಿಸ್ತೀನಿ. ನಾನು ಜಿಲ್ಲಾ ಮಟ್ಟದಲ್ಲಿ ಮುಗಿಸಿಕೊಂಡು ರಾಜ್ಯ ಮಟ್ಟದಲ್ಲಿ ಆಯ್ಕೆ.
ಆಯ್ತು, okay sir, thank you so much. ವೀಕ್ಷಕರೇ, ನೋಡಿದ್ರಲ್ಲ, ಇವರೆಲ್ಲರೂ ಕೂಡ ಒಂದು ತಮ್ಮದೇ ಆದಂಥ ಉದ್ಯೋಗದಲ್ಲಿ ಇದ್ದರೂ ಕೂಡ ನಾವು ಬ್ಯುಸಿ ಇದ್ದೀವಿ ಆ ಥರ ಈ ಥರ ಕಾರಣಗಳನ್ನು ಹೇಳದೆ ಬಿಡುವಿನ ಸಮಯವನ್ನು ಮಾಡಿಕೊಂಡು ಒಂದು ಯೋಗವನ್ನು ತರಬೇತಿ ಪಡೆದು ಒಂದು ನಮ್ಮ ರಾಜ್ಯದ ಕೀರ್ತಿಯನ್ನು ಹೆಚ್ಚಿಸ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ಅವರು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ. ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇನ್ನು ಇವರೆಲ್ಲರಿಗೂ ತರಬೇತಿ ನೀಡಿದಂಥ ಗುರೂಜಿಗಳನ್ನ ಮಾತಾಡ್ಸೋಣ ಬನ್ನಿ ವೀಕ್ಷಕರೇ. ಸರ್, ನಿಮ್ಮ ಒಂದು ಯೋಗ ಶಾಲೆಯಲ್ಲಿ ತರಬೇತಿಯನ್ನ ಪಡೆದು ಅವರು ಒಂದು ಮುಂದಿನ ಹಂತ ಹಂತವಾಗಿ ಬೆಳೆಯೋದ್ರೊಂದಿಗೆ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅವ್ರ ಪರವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇವರೆಲ್ಲರೂ ಕೂಡ ಒಂದು ಜಿಲ್ಲೆಯಿಂದ ಹಿಡಿದು ರಾಜ್ಯಕ್ಕೆ ಆಯ್ಕೆಯಾಗಿದ್ದಾರೆ. ಯಾಕಂದರೆ ಅಲ್ಲಿ ಒಂದಿಷ್ಟು ದೈಹಿಕವಾಗಿ ಮಾನಸಿಕವಾಗಿ ಒಂದಿಷ್ಟು ತೊಂದರೆಗಳಿತ್ತು. ಮೊದಲೇನಾಗ್ತಾ ಇತ್ತು, ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಈಗ ಒಂದು ಯೋಗ ಶಾಲೆ ಅಂತ ಮಾಡಿದ್ವಿ. ಯೋಗ ಶಾಲೆ ಅಂದಾಗ ಬರೀ ಶಾಲೆ ದಿನಗಳಾದಮೇಲೆ ಮತ್ತೆ ಮರಳಿ ಈ ಚಟುವಟಿಕೆಗಳು ಬರುವುದಿಲ್ಲ. ಆದರೆ ನಮ್ಮ ಶಾಲೆಯಲ್ಲಿ ಹೇಗಿದೆ ಅಂತಂದಾಗ ಅವ್ರು ಎಷ್ಟೇ ವಯಸ್ಸಾದರೂ ಕೂಡ ಮಕ್ಕಳ ಥರನೇ ಅವರು ಬಾಳಬೇಕು, ಬದುಕಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ಯೋಗವನ್ನು, ಇವರು ಸುಮಾರು ಏಜ್ ಎಷ್ಟು ಅಂತಂದ್ರೆ ಈಗ 36 ವಯಸ್ಸು, 40 ವಯಸ್ಸು, 45 ವಯಸ್ಸು, 48 ವಯಸ್ಸು, ಈ ರೀತಿ ವಯಸ್ಸುಗಳಿದೆ. ಆದರೆ ವಯಸ್ಸು ಅನ್ನೋದು ಬರೀ ಜಸ್ಟ್ ಅದು ನಂಬರ್ ಅಷ್ಟೇ.
ಅನ್ನುವಂಥ ದೃಷ್ಟಿಯಿಂದ ಅವ್ರನ್ನ ಸರಿಯಾದ ರೀತಿ ಮಾರ್ಗದರ್ಶನವನ್ನು ಪಡೆದುಕೊಂಡು ಅವರೆಲ್ಲರೂ ಕೂಡ ಯೋಗಕ್ಕೆ ಆಯ್ಕೆಯಾಗಿದ್ದಾರೆ. ಇಲ್ಲಿಂದ ನಮಗೆ ಗಂಡು ಮೆಟ್ಟಿನ ನಾಡು, ಶೂರರ ನಾಡು bailhongal ಅಂತ ನಾವು ಹೇಳ್ತೀವಿ. ಹಾಗೆ ನಮ್ಮ ಆಸೆ ಏನಿದೆ ಅಂದರೆ ಪ್ರತಿಯೊಬ್ಬರು ಕೂಡ ಯೋಗಿಗಳಾಗಲಿ, ಹೆಂಗೆ ಶೂರ ಸಂಗೊಳ್ಳಿ ರಾಯಣ್ಣ ಪ್ರತಿಯೊಬ್ಬರು ಮನೆಯಲ್ಲಿ ಹುಟ್ಟಬೇಕಂತ ನಮ್ಮ ಆಸೆ ಇದೆ ಅಲ್ಲ, ಅದೇ ರೀತಿ ಯೋಗಿಗಳಾಗಿ ಹುಟ್ಟಬೇಕು ಅನ್ನೋದು ನಮ್ಮದು ಒಂದು ಆಸೆ ಇದೆ. ಹಾಗಾಗಿ ನಾವು bailhongal ನಾಡಿನಲ್ಲಿ ಯೋಗವನ್ನು ತರಬೇತಿ ಪ್ರತಿಯೊಬ್ಬರಿಗೂ ಬರಬೇಕು, ಮಾಡ್ಕೋಬೇಕು ಅಂತ ನಾವು ಆಸೆ ಪಡ್ತಾ ಇದ್ದೀವಿ. ಅದೇ ರೀತಿ ಇಷ್ಟು ಜನ ಒಂದು 8 ಜನ ನಮ್ಗೆ ಆಯ್ಕೆ ಆಗಿದ್ದಾರೆ. ಅದೊಂದು bailhongal ಹೆಮ್ಮೆಯ ವಿಷಯ. ಹಾಗಾಗಿ ಅವ್ರಿಗೆಲ್ಲರಿಗೂ ಕೂಡ ನಾವು ಶುಭವನ್ನು ಕೋರ್ತೀವಿ. ಇದೇ ರೀತಿ ಅವರು ನಮ್ಮ ಈಗ ಬೆಳಗಾವಿ ಜಿಲ್ಲೆಗೆ ಹೆಸರು ತಂದಿದ್ದಾರೆ, ಅದೇ ರೀತಿ ರಾಜ್ಯಕ್ಕೆ ಒಂದು ಹೆಸರು ತಂದು ಅವ್ರು ಮತ್ತೆ ಇನ್ನೂ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗಲಿ ಅಂತ ಹೇಳಿ ನಾವು ಈ ಶುಭ ಸಂದರ್ಭದಲ್ಲಿ ಶುಭಾಶಯನ ಕೋರುತ್ತೇವೆ.
ಎಸ್ ಸರ್, ಖಂಡಿತ ನಾವು ಕೂಡ ಅವರಿಗೆ ಶುಭಾಶಯನ ಕೋರ್ತೀವಿ. ಸರ್, ಏನಂತಂದ್ರೆ ಇವಾಗಿನ ಒಂದು ಯುವ ಪೀಳಿಗೆ ಆದಷ್ಟು ಇನ್ನೂ ಯೋಗ ಕಡೆ ಮುಖ ಮಾಡಿಲ್ಲ ಅಂತ ಅನಿಸ್ತದೆ. ಅಂದ್ರೆ ಅವ್ರು ಇನ್ನೂ ಆ ಕಡೆ ವಾಲ್ತಿಲ್ಲ ಅನಿಸ್ತದೆ. ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟ?
ಈಗ ಏನಾಗ್ತಾ ಇದೆ ಮೇಡಮ್, ಈಗ ನೋಡಿ, ಒಂದು 25-30 ವರ್ಷದ ಹಿಂದೆ ಎಲ್ಲರೂ ಕೂಡ ಗ್ರೌಂಡ್ನಲ್ಲಿ ಇರ್ತಾ ಇದ್ರು, ಎಲ್ಲರೂ ಗ್ರೌಂಡ್ನಲ್ಲಿ ಆಡ್ತಾ ಇದ್ರು, ಚಟುವಟಿಕೆ ಕ್ರೀಡೆ ಚಟುವಟಿಕೆ ಇರ್ತಾ ಇದ್ರು. ಈಗಿನ ಮಕ್ಕಳು ಏನಾಗ್ತಾ ಇದ್ದಾರೆ ಅಂತಂದ್ರೆ ಮೊಬೈಲ್ ಅಡಿಕ್ಷನ್ ಆಗಿಬಿಟ್ಟಿದ್ದಾರೆ. ಹೀಗಾಗಿ ಮಕ್ಕಳಿಗೆ ಆಚಾರ ವಿಚಾರ ಸಂಸ್ಕಾರ ಅನ್ನೋದು ಕಡಿಮೆ ಆಗ್ತಾ ಇದೆ. ಇದಕ್ಕೆ ಮೂಲ ಕಾರಣ ತಂದೆ ತಾಯಿಗಳು ಕೂಡ ತಮ್ಮ ಮಕ್ಕಳನ್ನ ಅವರೇ ಯೋಗಕ್ಕೆ ಕರ್ಕೊಂಡ್ಬಂದು ಅವ್ರ ಜೊತೆ ಈಗ ತಂದೆ ತಾಯಿ ಅವ್ರು ಕರ್ಕೊಂಡ್ಬಂದ್ರೆ ಇನ್ನೂ ಕೂಡ ಹೆಚ್ಚಿನ ಶಕ್ತಿ ತುಂಬುತ್ತೆ. ಈ ಯಾವ ರೀತಿ ನಾವು ಮಾರ್ಗದರ್ಶನ ತೋರಿಸ್ತೀವಿ ಆ ರೀತಿ ಮಕ್ಕಳು ಬೆಳೀತಿರ್ತಾರೆ. ಈಗ ಸಮಾಜ ಹೇಗೆ ಬೆಳೀತಾ ಇದೆ ಅಂದರೆ ಮಕ್ಕಳು ಏನು ನೋಡಿದ್ರೆ ಯಾವುದನ್ನು ನೋಡಬೇಕು ಯಾವುದನ್ನು ನೋಡಬಾರ್ದು ಗೊತ್ತಿರೋದಿಲ್ಲ. ಅದನ್ನು ಸರಿಯಾದ ಮಾರ್ಗದರ್ಶನ ಬರಬೇಕಂದ್ರೆ ಯೋಗದ ಪಾತ್ರ ತುಂಬ ಮಹತ್ವ ಇದೆ. ಹಾಗಾಗಿ ಯುವ ಪೀಳಿಗೆ ಈ ಕಡೆ ಮುಖ ಮಾಡಬೇಕು. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಯೋಗ ಅನ್ನೋದು ಕಂಪಲ್ಸರಿ ಆದರೆ ಮಾತ್ರ ಮಕ್ಕಳಲ್ಲಿ ಬದಲಾವಣೆ 100ಕ್ಕೆ 100ರಷ್ಟು ಸಾಧ್ಯ ಆಗುತ್ತೆ. ಅದನ್ನು ನಮ್ಮ ಈ ರಾಜ್ಯ ಕೇಂದ್ರ ಸರ್ಕಾರ ಅಷ್ಟೇ ಅಲ್ಲದೆ ಪ್ರತಿಯೊಂದು ಶಾಲಾ ಶಿಕ್ಷಕರಾಗಲಿ ಶಾಲಾ ಸಿಬ್ಬಂದಿಗಳಾಗಲಿ ಎಲ್ಲರೂ ಕೂಡ ಅಲ್ಲಿರೋ ಚೇರ್ಮನ್ಸ್ ಯಾರೇ ಇರಲಿ ಅವ್ರ ಬಗ್ಗೆ ಜಾಸ್ತಿ ಗಮನ ಕೊಟ್ಟರೆ ನಮ್ಮ ಯುವ ಪೀಳಿಗೆ 100ಕ್ಕೆ 100ರಷ್ಟು ಬದಲಾವಣೆ ಆಗೇ ಆಗುತ್ತೆ.
Okay sir, thank you so much. ವೀಕ್ಷಕರೇ, ನೋಡಿದ್ರಲ್ಲ ಈ ಒಂದು ಯೋಗ ಪಟುಗಳ ಒಂದು ಸಾಧನೆಯನ್ನ ಕೇಳಿ ನಮಗೂ ಕೂಡ ಸಂತೋಷ ಆಯಿತು. ಇವ್ರು ಏನು ನೆಕ್ಸ್ಟ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ ರಾಜ್ಯ ಮಟ್ಟದಲ್ಲಿ, ಅಲ್ಲಿಯೂ ಕೂಡ ಇವರು ಗೆದ್ದು ಪ್ರಶಸ್ತಿಗಳನ್ನ ಪಡೆದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಲಿ ಅಂತ ನಮ್ಮ NK news ಕೂಡ ಆಶಿಸುತ್ತದೆ. ಧನ್ಯವಾದಗಳು.